Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನನ್ನ ಹೆಸರು ಮಲ್ಲಿಕಾರ್ಜುನ್ ಅಂತ. ನಾವು ಮಾಯಮುಡಿ ಗ್ರಾಮದವರು. ನಾನು ಇಲ್ಲಿಗೆ ದೇ ಬಸವ ಇದು ಮಡಿಕೆ ಅಲ್ಲ ಇದು ಬಲ್ಯಮುಂಡುರು ಬಸವೇಶ್ವರ ದೇವಸ್ಥಾನಕ್ಕೆ ಪೂಜೆಗೆ ಬರೋದು ಐವತ್ತು ವರ್ಷ ಆಗಿದೆ. ನಾನು ಈಗ ಬರುವಾಗ ಸಣ್ಣ ಒಂದು ಗುಡಿಯಾಗಿತ್ತು. ಈಗ ಅದು ಈಗ ಇಷ್ಟು ಈಗ ನಲ್ವತ್ತು ವರ್ಷದಿಂದ ದೊಡ್ಡ ಗುಡಿಯಾಗಿ ದೊಡ್ಡ ಇದೆಲ್ಲ ಮಾಡಿದ್ದಾರೆ. ಪೂಜಾರಿಗೆ ಅರ್ಚಕರಿಗೆ ಒಂದು ಮನೆಯೆಲ್ಲ ಕಟ್ಟಿದ್ದಾರೆ. ಈಗ ಭಾಳ ಇಂಪ್ರೂವ್ ಆಗಿದೆ. ಮತ್ತು ಪೂಜೆ ಎಲ್ಲ ಚೆನ್ನಾಗಿ ನಡೀತಾ ಇದೆ. ಊರಿನಲ್ಲಿ ಚೆನ್ನಾಗಿ ಮಾಡ್ತಾಯಿದ್ದಾರೆ.
ದೇವರ ಭಕ್ತಿ ಯಾವ ರೀತಿಯಲ್ಲಿ?
ದೇವ್ರದ ಭಕ್ತಿ ಅಂತಂದರೆ ಇದು ಬಸವೇಶ್ವರ ಭಯಂಕರ ಇದಾಗಿರೋ ಬಸವೇಶ್ವರ. ಅದು ಸರಿ ಭಕ್ತಿಯಿಂದ ಜನ ಎಲ್ಲರೂ ಬರ್ತಾಯಿದ್ದಾರೆ ಅಂತ. ಈಗ ಇವತ್ತು ಉಗಾದಿ ಹಬ್ಬದ ಮೆರವಣಿಗೆ ಮಾಡ್ತಾಯಿದ್ದಾರೆ ಬಸವೇಶ್ವರಂದು. ಉಗಾದಿ ಹಬ್ಬ ಭಾನುವಾರ ಆಗಿದ್ದು, ಸೋಮವಾರ ಬಲ್ಯಮುಂಡುರು ದೇವಸ್ಥಾನದಲ್ಲಿ ಸೋಮ ಸೋಮವಾರನೇ ಬಸವೇಶ್ವರ ದೇವ್ರ ಪೂಜೆ ಮಾಡೋದು. ಸಾಯಂಕಾಲ ಪೂಜೆ ಮತ್ತು ಪಾದಪೂಜೆ ಎಲ್ಲ ಆಯ್ತದೆ. ಮಾರನೇ ಬೆಳಿಗ್ಗೆ ಕೊಂಡ ಮೆರವಣಿಗೆ ದೇವರು ಬಂದು ದೇವ್ರ ಮೇಯಕ್ಕೆ ಹೋಯ್ತದೆ. ಸುತ್ತ ಇದಾಗಿ ಮಧ್ಯಾಹ್ನ ಎಲ್ಲ ಊಟ ಉಪಚಾರ ಎಲ್ಲ ಆಗಿ ಕೊಂಡ ಮೆರವಣಿಗೆ ಎಲ್ಲ ಆಗಿ ಎಲ್ಲ ಅಲ್ಲಿಗೆ ಎರಡು ಗಂಟೆಗೆ ಎಲ್ಲ ಮುಗಿಯುತ್ತದೆ.
ನಾವು ದೇವರು ಮಾಮೂಲು ಮಾಡೋಂಗೆ ಮಾಡ್ತಿದ್ವಿ ಪೂಜೆ. ಮತ್ತು ಮುಂಚಿನ ಕಾಲದಲ್ಲಿ ತಂದೆ ತಾಯಿ ಕಾಲದಲ್ಲಿ, ತಂದೆದು ಕಾಲದಲ್ಲಿ ಇದೇ ರೀತಿ ನಡ್ಕೊಂಡು ಬರ್ತಾಯಿತ್ತು. ಅಜ್ಜನ ಕಾಲದಲ್ಲೂ ಇದೇ ರೀತಿ ನಡ್ಕೊಂಡು ಬರ್ತಿತ್ತು. ಅದೇ ಕೆಲಸನ ನಾವು ಮಾಡ್ತಾಯಿದ್ದೀವಿ. ಮತ್ತು ದೇವರು ಬರ್ತಿತ್ತು. ತಂದೆ ಅಜ್ಜ ಅಜ್ಜನ ಮೇಲೆ ತಂದೆ ಮೇಲೆ ಎಲ್ಲ ದೇವ್ರು ಬರ್ತಿತ್ತು. ಇವಾಗ ನನ್ನ ಮೇಲೆ ಬರಬೇಕು, ತಪ್ಪಿದ್ರೆ ನನ್ನ ಮಕ್ಳ ಮೇಲೆ ಬರಬೇಕು. ಮತ್ತು ಬಸವೇಶ್ವರ ದೇವರು ಇದು. ಮತ್ತು ಹಬ್ಬಗಳು ಚೆನ್ನಾಗಿ ನಡೀತಾವೆ, ಯಾವ ಹಬ್ಬನೂ ಬಾಕಿ ಇಲ್ಲ.
ನಮಸ್ಕಾರ, ನಾನು ಅಜ್ಜಿಗುಟ್ಟಿರ ಪೃಥ್ವಿ ಸುಬ್ಬಯ್ಯ, ಅಂಜಿಕೇರಿ ನಾಡು ತಕ್ಕರಾಗಿ ಇದೇ ಮೊದಲನೇ ಬಾರಿಗೆ ನಾನು ಈ ನಂದೀಶ್ವರ ದೇವಸ್ಥಾನಕ್ಕೆ ಬಂದಿದ್ದೇನೆ, ಬಸವೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೇನೆ. ಇದು ಭಾಳ ಹಳೆಯ ದೇವಸ್ಥಾನ, ಒಂದು ಏಳೆಂಟು ಎಂಟುನೂರು ವರ್ಷ ಹಳೆಯಂಥ ಇತಿಹಾಸ ಇರುವಂಥ ಈ ದೇವಸ್ಥಾನ. ನನಗೆ ತಕ್ಕಮ್ಮೆ ಬಂದಮೇಲೆ, ನನಗೆ ಇವಾಗ ಗೊತ್ತಾದ ಮೇಲೆ ನಾನಿಲ್ಲಿ ಬಂದಿದ್ದೀನಿ. ಬದ್ ಬರಲಿಕ್ಕೆ ಮತ್ತೊಂದು ಕಾರಣವೂ ಇದೆ.
ನಾವೇನು ಕೊಡವಾಮೆ ಬಾಳು ಅನ್ನುವ ಒಂದು ಜಾಥವನ್ನು ನಡೀತಾ ಇದ್ವಿ. ಆವಾಗ ನನಗೆ ಒಂದು ಕಾಲು ಸಿಕ್ಕಾಪಟ್ಟೆ ನೋವು ಸ್ಟಾರ್ಟ್ ಆಗಿ ನನಗೆ ನಡೆಯೋಕ್ಕಾಗದಂಥ ಪರಿಸ್ಥಿತಿ ಇದ್ದಾಗ ಈ ಊರಿನ ಸ್ನೇಹಿತರು ನನಗೊಂದು ಮಾತು ಹೇಳ್ತಾರೆ, ಇಲ್ಲಿಗೆ ಹರಕೆ ಕಟ್ಕೊಂಡ್ರೆ ಎಲ್ಲ ಸರಿಯಾಗ್ತದೆ, ನೀವು ಒಂದು ಹರಕೆ ಕಟ್ಕೊಳ್ಳಿ ಅಣ್ಣ ಅಂತ ಹೇಳ್ಕೊಂಡು. ಅದೇ ಇದರಲ್ಲಿ ಒಂದು ಪ್ರೇರಣೆ ತಗೊಂಡು ನಾನೊಂದು ಹರಕೆ ಕಟ್ಕೊಂಡೆ. ಆಗಲಿ ಕಾಲು ವಾಸಿ ನೋವು ಆದರೆ ಈ ಹಬ್ಬಕ್ಕೆ ಬಂದು ಅದೇನು ಹರಕೆ ತೀರಿಸ್ತೀನಿ ಅಂತ ಹೇಳ್ಕೊಂಡು ಯೋಚನೆ ಮಾಡಿದ್ದೆ. ಹಂಗೆ ಕಾಲು ನೋವು ಇವತ್ತು ವಾಸಿಯಾಗಿದೆ. ಸೊ ಹರಕೆನೂ ತೀರಿಸ್ದಂಗೆ ಆಯಿತು, ದೇವಸ್ಥಾನ ನೋಡ್ದಂಗೆ ಆಯಿತು ಅಂತ ತಿಳ್ಕೊಂಡು ಇವತ್ತು ಇಲ್ಲಿಗೆ ಬಂದಿದ್ದೇನೆ.
ಸರ್, ಒಬ್ಬರು ತಕ್ಕಾಮೆ ಆಗಿ ಸರ್, ಎಲ್ಲ ಭಾಗದಲ್ಲೂ ಹಬ್ಬ ಹರಿದಿನಗಳು ಭಾರಿ ಚೆನ್ನಾಗಿ ನಡೀ, ಅದ್ರ ಬಗ್ಗೆ ಒಂದು ಸಂದೇಶ ಏನು ಕೊಡೋದು?
ಹಾಂ ಹೌದು, ಇದು ಇವಾಗ ಹಬ್ಬಗಳ ಒಂದು ಸೀಸನ್. ಅಂದರೆ ಏನು ಮೀನ್ಯಾರ್ ಮಾಸ ಅಂತ ಹೇಳ್ತೀವಿ ನಾವು.
ಕಾರ್ತಿಕ ಉಗಾದಿ ಹಬ್ಬ ಜೋರಾಗಿ ನಡೆಯುತ್ತೆ.
ಮೀನ್ಯಾರ್ ಮಾಸದಲ್ಲಿ ಬಹುತೇಕವಾಗಿ ಹಬ್ಬ ಹರಿದಿನಗಳನ್ನೇ ಮಾಡ್ತಾ ಬರ್ತೇವೆ. ಯಾಕಂದರೆ ಯಾವುದೇ ಬೇರೆ ನಮ್ಮ ಪರ್ಸ್ನಲ್ ಹಬ್ಬ ಇದನ್ನ ಫಂಕ್ಷನ್ಸ್ ಏನು ಮಾಡೋದಿಲ್ಲ. ಸೊ ಇದು ದೇವರಿಗಾಗಿ ಮೀಸಲಾಗಿ ಇಟ್ಟಂಥ ಒಂದು ತಿಂಗಳಿದು ಈ ಮೀನಮಾಸ. ಸೊ ಎಲ್ಲ ದೇವಸ್ಥಾನದಲ್ಲೂ ಆಗ್ತಾನೆ ಇರ್ತದೆ. ನಾನು ಅಂಜಿಕೇರಿಯಲ್ಲಿ ನನಗೆ ತಕ್ಕಮೆ ಇರೋದ್ರಿಂದ ಇವಾಗ ಸೊ ಆದಷ್ಟು ದೇವಸ್ಥಾನಗಳಿಗೆ ಹೋಗ್ತಾ ಇದ್ದೀನಿ. ಇವಾಗ ಎಲ್ಲ ಹೋಗಿ ಅಲ್ಲಿ ಆಚರಣೆಗಳನ್ನ ನೋಡಿಕೊಂಡು ಅದೊಂದು ಅನುಭವ, ಹೊಸ ಅನುಭವ ಆಗ್ತಾ ಇದೆ ನನಗೆ. ಸೊ ಎಲ್ಲ ದೇವಸ್ಥಾನಗಳಿಗೆ ಹೋಗೋದು, ಅಲ್ಲಿದ್ದು ವಿಶೇಷತೆಯನ್ನು ಅರ್ಥಕೊಳ್ಳುವಂಥದ್ದು, ಅಲ್ಲಿದ್ದ ಆಶೀರ್ವಾದ ಪಡ್ಕೊಳ್ಳುವಂಥದ್ದು, ಈ ಥರ ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ. ನಮ್ಮ ಅರ್ಚಕರು ಒಂದು ಐವತ್ತು ಅರವತ್ತು ವರ್ಷದಿಂದ ಇಲ್ಲೇ ಚೆನ್ನಾಗಿ ಪೂಜೆ ಕಾರ್ಯಗಳನ್ನು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಸೊ ತುಂಬ ಸಂತೋಷ ಅರ್ಚಕರು.
ಈ ದೇವಸ್ಥಾನದ್ದು ಇತಿಹಾಸ ಭಾರೀ ಕಾಲದಿಂದ ಆಗಿರತಕ್ಕಂಥದ್ದು. ಇದರದ್ದು ಬಸವೇಶ್ವರನದು ಮೆರವಣಿಗೆನ ನಾವು ವರ್ಷ ವರ್ಷ ಪ್ರತಿ ಮಾಡ್ತಾ ಇರ್ತೀವಿ. ಮಧ್ಯದಲ್ಲಿ ಒಂದು ಊರಿನ ಕಾರ್ತಿಗೆ ಅಂತ ಕಾರ್ತಿಕೋತ್ಸವ ಲಾಸ್ಟ್ ದಿವಸ ತಾ ದೇವರನ್ನು ಹೊರಗೆ ತೆಗೆದುಬಿಟ್ಟು ಕೆರೆಯಲ್ಲಿ ಸ್ನಾನ ಮಾಡಿಸಿ, ಕಾರ್ತಿ ಕಾರ್ತಿಕದ ವಿಷಯ ಹೇಳ್ತಾ ಇದ್ದೀನಿ. ಹೊರಗೆ ದೇವರನ್ನು ಹೊರಗೆ ತೆಗೆಸಿ ಕಾ ಕೆರೆಯಲ್ಲಿ ಸ್ನಾನ ಮಾಡಿಸಿ, ಮತ್ತೆ ಇಲ್ಲಿ ಬಂದು ಪೂಜೆಗಿಟ್ಟು ಪೂಜೆ ಮಾಡಿಸಿ, ನಂತರ ಕೊಂಡ ಕೊಂಡ ದಾಟ್ ದಾಟಿದ ಮೇಲೆ ದೇವಸ್ಥಾನಕ್ಕೆ ದೇವರ ವಿಗ್ರಹವನ್ನು ಅಲ್ಲಿ ಇಡ್ತೀವಿ.
ಅಂಜಿಗೇರಿ ನಾಡುಗಡಂಗನ ಬಲ್ಯಮುಂಡೂರು ಗ್ರಾಮದರ ಕೊಟ್ಟಂಗಡ ಕೊಡ ಕೊಟ್ಟಂಗಡ ಪೆಮ್ಮೆ ಕಟ್ಟಿ ನಾಡಪದ ನಾನು ತಕ್ಕಮ್ಮೆ ಕೂಡಿತಿ ಈ ಸೊರೈ ಪೊಂಡ ನಂಗಡ ಕೋಯ್ಮೆ ಬಲ್ಯಮುಂಡೂರ್ಲು ಒಯ್ಂಬದು ದೇವಂಡು ನಾನು ತಕ್ಕಮ್ಮೆ ಕೂಡಿತ್ತು ಪದ್ದೊಂಜಿ ಕಲ್ಲಾಚಿ ಅನ್ನನೆ ಕಾಲಕ್ಕೆ ಅಂಜಿ ಎಟ್ಟು ನಮ್ಮೆ ಅಪ್ಪ. ಫಸ್ಟ್ ದುರ್ಗಿ ದೇವಡ ನಮ್ಮೆ, ನೆಕ್ಸ್ಟ್ ಯುಗಾದಿ ಆಯಿತು ಬಸವೇಶ್ವರ ನಮ್ಮೆ, ಅಲ್ಲಿಂಜ ಮಾರಿ ದೇವಡ ನಮ್ಮೆ, ಮಾರ್ಚಿಲ್ ದುರ್ಗಿ ದೇವಡ ನಮ್ಮೆ, ಮೇಲ್ ಬೋರ್ಡ್ ನಮ್ಮೆ ಕೈಲಿ ಪೋದು ಅದು ಸೆಪ್ಟೆಂಬರ್ಲು ನಾಗರ ಪಂಚಮಿ ಚೌತಿ ಸುಬ್ರಹ್ಮಣ್ಯ ನಮ್ಮೆ ಎಲ್ಲ ನಮ್ಮೆ ಆಯ್ನಿಪ್ಪ. ಆಯ್ತು ಸುಮಾರು ಇಂಪ್ರೂವ್ ಎಲ್ಲ ಆಯ್ತು. ಈಕೆಲ್ಲ ನಾಳೆ ಬೊಳೆ ಮಳೆ ಬೊಳೆ ಎಲ್ಲ ಆಯ್ತು, ಚಾಯ್ತುಂಡು ಸಮೃದ್ಧಿ ಎಲ್ಲ ಆಯ್ತು. ನಮಿಂಜ ಇನ್ನೇ ಇಂಪ್ರೂವ್ ಆಯ್ತು. ಇನ್ನೇನು ಬರೋಣ ನಂಗೆಲ್ಲ ಕೋಟವ.
ಸರ್, ದೇವಸ್ಥಾನ ಅಭಿವೃದ್ಧಿ ಯಾವ ರೀತಿ ಆಗ್ತಾ ಇದೆ?
ದೇವಸ್ಥಾನ ಅಭಿವೃದ್ಧಿ, ನಮ್ಮ ಬಸವೇಶ್ವರ ದೇವಸ್ಥಾನ ಭಾರಿ ಪುರಾತನ ಕಾಲದ ದೇವಸ್ಥಾನ. ನಮ್ಮ ಹಿರೀಕರು ಹೇಳಿದ ಹಾಗೆ ಇದರ ಬಗ್ಗೆ ಭಾಳ ಪ್ರತೀತಿ ಇದೆ. ಏನಂತ ಹೇಳಿದ್ರೆ, ಮೊದಲ ಕಾಲದಲ್ಲಿ ನಮ್ಮ ಹಿರೀಕರು ಹೇಳಿದ್ದು ಅದು ಅಂದು ಅಂದ್ರೆ ಹೇಳಿದ್ದು ಏನು ಅಂತ ಹೇಳಿದ್ರೆ, ಇಲ್ಲಿ ಯಾವುದೇ ಒಂದು ಕಾರುಬಾರು ಮಾಡಬೇಕಾದ್ರೆ ಇಲ್ಲಿ ಬಂದು ಆಗ ಪದ್ಧತಿ ಏನಂತ ಹೂತಿಗೆ ಒಂದು ವ್ಯವಸ್ಥೆ ಇತ್ತಂತೆ, ಈಗಲೂ ಇದೆ ಅದು. ಅದನ್ನು ನಂಬಿದ ಹಾಗೆ ಆ ಸಂದರ್ಭದಲ್ಲಿ ಮದುವೆ ಆಗಬೇಕಾದರೆ ಹೆಣ್ಣಿನ ಕವರು ಗಂಡನ ಕಡೆಗಳು ಬಂದು ಇಲ್ಲಿ ಬಂದು ಇದರದ್ದು ಹೂತಿಗೆ ಪ್ರಸ ಇದರ ಪ್ರಸಾದ ಮೇಲೆ ತಗೊಂಡು ಹೋಗ್ತೀವಿ. ಬರೀ ನಮ್ಮ ಕೊಡಗಿನ ಕೊಡಗಿನ ಅಂತಲ್ಲ, ಇಲ್ಲಿ ಸುತ್ತಮುತ್ತ ಜನರು ಈ ಬಿರ್ನಾಣಿ ಈ ಬ ಈ ಏರಿಯಾದ ಭಾಳ ಒಂದು ವಿಶೇಷವಾದ ಒಂದು ದೇವಸ್ಥಾನ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ.
ಬಲ್ಯಮುಂಡೂರು ಗ್ರಾಮತ್ರ ಶ್ರೀ ಬಸವೇಶ್ವರ ದೇವಸ್ಥಾನಕ್ಕೆ ಸುಮಾರು ಏಳ್ನೂರು ಕಾಲತ್ರ ಇತಿಹಾಸ ಇಂಜಿತ್ತು. ಈ ದೇವಸ್ಥಾನತ್ತು ಕಾರ್ತಿಗೆ ಪಿಂಜ ಯುಗಾದಿ ಕಂಜಿತ್ತು ಮೆರವಣಿಗೆ ನಮ್ಮೆ ನಡಪ. ಕಾರ್ತಿಗೆಲ್ಲ ಓರ್ ತಿಂಗ ಪರಕೆ ಕಾರ್ತಿಗೆ ಕೇರಿ ಕಾರ್ತಿಗೆ ಎಲ್ಲ ನಡೆದಿತ್ತು. ಲಾಸ್ಟ್ ಡೇಕ್ ದೇವ ಕುಳಿಪದು ಶ್ರೀ ಬಸವೇಶ್ವರ ದೇವಡ ಕೆರೆಲಾಪ. ಅಂದನೆ ಯುಗಾದಿ ಕಂಜಿತ್ತು ಫಸ್ಟ್ ತಿಂಗಳಾಚೆ ಭಂಡಾರ ಉಳುಪಿತ್ತು. ಭಂಡಾರ ಮನೆಯಿಂದ ಭಂಡಾರ ಉಳುಪಿ ದೇವಸ್ಥಾನಕ್ಕೆ ಬಂದಿತ್ತು. ತಕ್ಕ ಮುಖ್ಯಸ್ಥಂಗೆಲ್ಲ ಕೂಡಿತ್ತು, ಮಹಾಪೂಜೆ ಆಯ್ತು. ನೆಕ್ಸ್ಟ್ ಡೇ ಅಂದನೆ ಚೌವಾಚೆ ಪಲಾಕ ಇಲ್ಲಿ ಕೊಂಡ ಇಟ್ಟಿತ್ತು. ದೇವಳ ಮೆರವಣಿಗೆ ಪ್ರಕಾರ ಲಕ್ಷ್ಮಣ ತೀರ್ಥ ಪೊಳೆಗಡ್ತ ಪೋಯ್ತು. ಅಲ್ಲಿ ದೇವ ಕುಳಿಚಿತ್ತು. ಇಲ್ಲಿಗೆ ಬಂದಿತ್ತು. ದೇವಸ್ಥಾನತ್ರ ಒಳಲು ಬೆಚ್ಚಿತ್ತು, ಪೂಜೆ ಮಾಡಿತ್ತು. ಹಣಕಾಯಿ ಪೂಜೆ ಎಲ್ಲ ಪೂಜೆ ಮಾಡಿತ್ತು. ಅಲ್ಲಿಂಜ ದೇವಳ ಕೊಂಡ ದಾಟಿ ಚಿಟ್ಟಿತ್ತು. ಅಲ್ಲಿಂಜ ಕೊಡಿಲು ದೇವಳ ಬೆಚ್ಚಿತ್ತು. ಮಹಾಪೂಜೆ ನಡ್ತುವ. ಮಧ್ಯಾಹ್ನತ್ರ ಊಟತ್ರ ವ್ಯವಸ್ಥೆ ಇಪ್ಪ. ಅಂದನೇ ದೇವಸ್ಥಾನತ್ರ ಅಭಿವೃದ್ಧಿ ಕೆಲಸತ್ತನೋ ಆ ಪಚ್ಚಗೆ ಧನ ಸಹಾಯ ಅದು ಇದೆಲ್ಲ ಇಡ್ತಿತ್ತು. ನಂಗೆ ಇಂಪ್ರೂವ್ಮೆಂಟ್ ಮಾಡಿತ್ತು.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.